ಹಿಂಗ ನಗಬ್ಯಾಡ ಎದೆಯಾಗ ಎಳತಾವ ಹುಳ, ಹಿಂಗ ಫಾರಿನ್ ಸ್ಟೈಲ ಬಳಸಿ.
ಸದ್ಯ ಜೀ ಕನ್ನಡದ ಸರಿಗಮಪ ಕಾರ್ಯಕ್ರಮದಲ್ಲಿ ಬಾಳು ಬೆಳಗುಂದಿ ಯಾವ ರೀತಿ ಸದ್ದು ಮಾಡ್ತಿದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ನಮಗೆಲ್ಲ ಈ ಕಾರ್ಯಕ್ರಮದ ಮೂಲಕ ಬಾಳು ಬೆಳಗುಂದಿ ಪರಿಚಿತರಾದ್ರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಅವರೀಗಾಗಲೇ ಸೂಪರ್ ಸ್ಟಾರ್. ಅವರ ಯೂಟ್ಯೂಬ್ ಚಾನೆಲ್ನಲ್ಲಿರುವಂತಹ ಸಬ್ಸ್ಕ್ರೈಬರ್ ಸಂಖ್ಯೆ ನೋಡಿದ್ರೆ ಗೊತ್ತಾಗತ್ತೆ, ಯಾವ ಕನ್ನಡದ ಹೀರೋಗೂ ಕೂಡ ಬಾಳು ಬೆಳಗುಂದಿ ಅವರು ಕಮ್ಮಿ ಇಲ್ಲ ಅಂತ. ಅಷ್ಟರ ಮಟ್ಟಿಗೆ ಅವರು ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ದಾರೆ, ಹಾಗೆ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಆರಂಭದಲ್ಲಿ ಅಂದ್ರೆ ಈ ಕಾರ್ಯಕ್ರಮಕ್ಕೆ ಬರೋ ಮೊದಲು ಅವರ ಸಬ್ಸ್ಕ್ರೈಬರ್ ಸಂಖ್ಯೆ 11 ಲಕ್ಷ ಆಯಿತು. ಇದೀಗ ಅದು ಸುಮಾರು 14 ಲಕ್ಷದ ಸಮೀಪ ಬಂದು ನಿಂತಿದೆ. ಯಾವ ರೇಂಜಿಗೆ ಅವರು ಸದ್ದು ಮಾಡ್ತಿದ್ದಾರೆ ಅನ್ನೋದು ಅದರಿಂದಲೇ ಗೊತ್ತಾಗತ್ತೆ. ಸ್ನೇಹಿತರೆ, ನಿಮಗೆ ಬಾಳು ಬೆಳಗುಂದಿ ಅವರ ಬಗ್ಗೆ ಎಲ್ಲವೂ ಗೊತ್ತಾಗಿದೆ. ಅವರ ಹಿನ್ನೆಲೆ, ಈ ಎಲ್ಲ ವಿಚಾರಗಳ ಬಗ್ಗೆ public impact ಮೂಲಕ ನಾವು ನಿಮಗೆ ತಿಳಿಸಿದ್ವಿ. ಆದರೆ ಅವರ ಧರ್ಮಪತ್ನಿ ಮಾಲಾಶ್ರೀ ಕೂಡ ಅದ್ಭುತ ಸಿಂಗರ್. ಮಾಲಾಶ್ರೀ ಗವನಾಳೆ ಬಾಳು ಬೆಳಗುಂದಿ ಅವರ ರೀತಿಯೇ ಉತ್ತರ ಕರ್ನಾಟಕ ಭಾಗದಲ್ಲಿ ಭಾರೀ ಸದ್ದು ಮಾಡ್ತಾ ಇದ್ದಾರೆ. ಅವರ ಹಾಡುಗಳಿಗೆ ಸಾಕಷ್ಟು ಜನ ಅಭಿಮಾನಿಗಳಿದ್ದಾರೆ. ಅವರ ಹಾಡನ್ನ ಕೇಳಿಸ್ಕೊಳ್ಳೋದಕ್ಕೆ ಕ್ಯೂನಲ್ಲಿ ನಿಲ್ತಾರೆ ಅಭಿಮಾನಿಗಳು. ಅಷ್ಟರ ಮಟ್ಟಿಗೆ ಅವರ ಪತ್ನಿ ಕೂಡ ತಮ್ಮದೇ ಆದಂತಹ ಹೆಸರನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ಗಳಿಸಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಮಾಲಾಶ್ರೀ ಅವರ ಸಾಂಗ್ಸ್ ಅಂದ್ರೆ ಸಾಕು, ಅದನ್ನ ಕಿವಿ ಕೊಡೋದಕ್ಕೆ ಕಾಯ್ತಾ ಇರ್ತಾರೆ ಜನ. ಆ ರೇಂಜ್ಗೆ ಅವರಲ್ಲಿ ತಮ್ಮ ಅಭಿಮಾನಿಗಳನ್ನ ಗಿಟ್ಟಿಸ್ಕೊಂಡಿದ್ದಾರೆ. ಮಾಲಾಶ್ರೀ ಹಾಗೇನೆ ಬಾಳು ಬೆಳಗುಂದಿ ಅವರದ್ದು ಪ್ರೇಮ ವಿವಾಹ. ಇಬ್ರು ಕೂಡ ಕಲಾಸಿಂಚನ ಅನ್ನೋ ಆರ್ಕೆಸ್ಟ್ರಾ ಟೀಮ್ನಲ್ಲಿ ಹಾಡ್ತಾ ಇದ್ರು. ಅಲ್ಲೇ ಇಬ್ಬರ ನಡುವೆ ಪ್ರೀತಿ ಮೂಡಿ ಸುಮಾರು 5 ತಿಂಗಳುಗಳ ಹಿಂದೆ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಇನ್ನು ಕಲಾಸಿಂಚನ ಒಂದು ಟೀಮ್ ಏನಿದೆ, ಆರ್ಕೆಸ್ಟ್ರಾ ಟೀಮ್ ಇದೆ, ಅಲ್ಲಿ ಜೊತೆಯಾಗಿ ಕೆಲಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಅವರಿಬ್ಬರು ಕೂಡ ಪ್ರೀತಿಸ್ತಾ ಇದ್ರಂತೆ. ಒಂದು ಯೂಟ್ಯೂಬ್ ವಾಹಿನಿಯಲ್ಲಿ ಮಾತಾಡ್ತಾ ಆ ಒಂದು ಆರ್ಕೆಸ್ಟ್ರಾ ಟೀಮ್ನ ಮುಖ್ಯಸ್ಥರು ಒಂದು ಮಾತನ್ನ ಹೇಳಿದ್ರು. ಬಾಳು ಬೆಳಗುಂದಿ ಹಾಗೆ ಮಾಲಾಶ್ರೀ ಗವನಾಳೆ ತುಂಬಾನೇ ಗೌರವಯುತವಾದಂಥ ವ್ಯಕ್ತಿಗಳು. ಇಬ್ರು ಕೂಡ ನಮ್ಮ ಟೀಮ್ನಲ್ಲಿರುವಾಗಲೇ ಪ್ರೀತಿಸ್ತಾ ಇದ್ರು. ಬಾಳು ಬೆಳಗುಂದಿ ಅವರ ವ್ಯಕ್ತಿತ್ವ ಎಷ್ಟು ಒಳ್ಳೆ ವ್ಯಕ್ತಿತ್ವ ಅಂದ್ರೆ, ಅವರ ನಡವಳಿಕೆ ಎಷ್ಟು ಅತ್ಯುತ್ತಮವಾಗಿತ್ತು ಅಂದ್ರೆ, ಬಾಳು ಬೆಳಗುಂದಿ ಆ ಒಂದು ಕಾರ್ಯಕ್ರಮ ನಡೆಸ್ಕೊಡುವಂಥ ಸಂದರ್ಭದಲ್ಲಿ ಮಾಲಾಶ್ರೀ ಅವ್ರ ಜೊತೆ ಹೆಚ್ಚಾಗಿ ಮಾತಾಡ್ತಾ ಇರಲಿಲ್ಲ. ಒಂದು ಕಾರ್ಯಕ್ರಮ ಮುಗಿದ ಬಳಿಕ ನನ್ನ ಜೊತೆ ಅವರು ಪರ್ಮಿಷನನ್ನು ಕೇಳ್ತಾ ಇದ್ರು. ನಾನು ಮಾಲಾಶ್ರೀ ಅವ್ರ ಜೊತೆ ಫೋನಲ್ಲಿ ಸ್ವಲ್ಪ ಹೊತ್ತು ಮಾತಾಡ್ಬೋದಾ ಅಂತ ಪರ್ಮಿಷನ್ನ ಕೇಳ್ತಾ ಇದ್ರು. ನನಗೆ ಕರೆ ಮಾಡಿ ಅವರು ಪರ್ಮಿಷನನ್ನು ತಗೊಂಡ ಬಳಿಕ ಸ್ಟೇಜ್ನ ಹಿಂಭಾಗಕ್ಕೆ ಹೋಗಿ ಮಾಲಾಶ್ರೀ ಜೊತೆ ಮಾತಾಡ್ತಾ ಇದ್ರು. ಅಂಥ ಒಳ್ಳೆಯ ಸಭ್ಯ ಹುಡುಗ. ಬೇಕಾಬಿಟ್ಟಿ ಅವರು ಮಾಲಾಶ್ರೀ ಜೊತೆ ಮಾತಾಡ್ತಾ ಇರಲಿಲ್ಲ. ಪ್ರೀತಿಸ್ತಾ ಇದ್ರು ಕೂಡ ಅವ್ರು ಯಾವತ್ತೂ ಕೂಡ ಅಲ್ಲಿ ಇಲ್ಲಿ ಸುತ್ತಾಡಿದ್ದೇ ಇಲ್ಲ. ಕಾರ್ಯಕ್ರಮದಲ್ಲಿ ಜೊತೆಯಾಗಿ ಸಿಗ್ತಾ ಇದ್ರು, ಮಾತಾಡ್ತಾ ಇದ್ರು ಹೊರತು ಬೇರೆಲ್ಲೂ ಕೂಡ ಅವರು ಯಾವುದೇ ರೀತಿಯಲ್ಲೂ ಕೂಡ ಅಸಭ್ಯವಾಗಿ ವರ್ತಿಸಿದವರಲ್ಲ. ಇದೀಗ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇಬ್ಬರದು ಕೂಡ ಅತ್ಯುತ್ತಮ ಜೋಡಿ ಅನ್ನೋ ಮಾತನ್ನ ಅವರು ಹೇಳಿದ್ರು. ಅಲ್ಲೇ ಗೊತ್ತಾಗತ್ತೆ ಬಾಳು ಬೆಳಗುಂದಿ ಈ ಹಂತಕ್ಕೆ ಬೆಳೆದು ನಿಲ್ಲೋದಕ್ಕೆ ಅವರ ಶ್ರಮ ಎಷ್ಟರ ಮಟ್ಟಿಗಿದೆ, ಹಾಗೆ ಅವರ ನಡವಳಿಕೆ ಕೂಡ ಎಷ್ಟು ಪೂರಕವಾಗಿತ್ತು ಅಂತ. ಇನ್ನು ಮಾಲಾಶ್ರೀ ಗವನಾಳೆ ಕೂಡ ಕಾಲೇಜು ದಿನಗಳಲ್ಲಿ ಹಾಡ್ತಾ ಇದ್ರಂತಂದ್ರೆ ಶಾಲಾ ದಿನಗಳಲ್ಲಿ ಪ್ರತಿಭಾ ಕಾರಂಜಿ ವೇದಿಕೆಗಳಲ್ಲಿ ಅವರು ಭಾಗವಹಿಸಿ ಅಲ್ಲಿ ಅವರಿಗೆ ಹಾಡಿನ ಆಸಕ್ತಿ ಹುಟ್ಕೊಳ್ತು. ನಿಧಾನಕ್ಕೆ ಅದೇ ರೀತಿಯಾದಂಥ ಪ್ರೋತ್ಸಾಹ ಮನೆಯಲ್ಲೂ ಕೂಡ ಸಿಕ್ತಂತೆ. ಇನ್ನು ಮಾಲಾಶ್ರೀ ಅವರ ತಂದೆಗೊಂದು ಕನಸಿತ್ತಂತೆ, ಮಾಲಾಶ್ರೀ ಅವರು ಸರಿಗಮಪ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ಬೇಕು, ಆಕೆಯ ಜೊತೆ ನಾನು ಕೂಡ ಸ್ಟೇಜ್ಗೆ ಹೋಗಬೇಕು ಅಂತ ಬಹಳಷ್ಟು ಬಾರಿ ಮಾಲಾಶ್ರೀ ಅವರಿಗೆ ಹೇಳ್ತಾ ಇದ್ರಂತೆ. ಆದರೆ ಕೋಇನ್ಸಿಡೆನ್ಸ್ ಹೇಗಿದೆ ನೋಡಿ, ಮಗಳನ್ನ ಆ ವೇದಿಕೆಯಲ್ಲಿ ನೋಡೋದಕ್ಕೆ ಅವರ ತಂದೆಗೆ ಸಾಧ್ಯ ಆಗಿರಲಿಲ್ಲ. ಆದರೆ ಮಗಳ ಗಂಡ ಅಳಿಯ ಇವತ್ತು ಆ ವೇದಿಕೆಯ ಮೂಲಕ ಯಾವ ರೀತಿ ಸದ್ದು ಮಾಡ್ತಿದ್ದಾರೆ ಅಂತ. 8ನೇ ಕ್ಲಾಸ್ನಲ್ಲಿರುವಂತಹ ಸಂದರ್ಭದಲ್ಲಿ ಬೆಳಗಾಂನಲ್ಲಿ ಅವರೊಂದು ಆಡಿಷನ್ ಅನ್ನ ಕೊಡ್ತಾರೆ. ಮೂಲತಃ ಮಾಲಾಶ್ರೀ ಗವನಾಳೆ ಬೆಳಗಾವಿಯವರು, ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಇಟ್ನಾಳ ಗ್ರಾಮದವರು. ಬಾಳು ಬೆಳಗುಂದಿ ನಿಮ್ಗೆ ಗೊತ್ತೇ ಇದೆ, ಅವರು ಹಾವೇರಿಯವರು. ಬೆಳಗುಂದಿಯಲ್ಲಿ ಯಾವ ರೀತಿ ಟ್ಯಾಲೆಂಟ್ ಇದೆಯೋ ಅದೇ ರೀತಿಯಾದಂಥ ಟ್ಯಾಲೆಂಟ್ ಮಾಲಾಶ್ರೀ ಅವರ ಬಳಿಯೂ ಇದೆ. 8ನೇ ತರಗತಿ ಓದ್ತಾ ಇದ್ದಂತಹ ಸಂದರ್ಭದಲ್ಲಿ ಮಾಲಾಶ್ರೀ ಒಂದು ಆಡಿಷನ್ ಅಲ್ಲಿ ಭಾಗಿಯಾಗ್ತಾರೆ. ಸರಿಗಮಪ ಆಡಿಷನ್ ಅಲ್ಲಿ ಫಸ್ಟ್ ಹಾಗೆ ಸೆಕೆಂಡ್ ರೌಂಡ್ ನಲ್ಲಿ ಸೆಲೆಕ್ಟ್ ಆಗ್ತಾರೆ. ಆದ್ರೆ ಥರ್ಡ್ ರೌಂಡ್ ಅಲ್ಲಿ ಅವರು ಸೆಲೆಕ್ಟ್ ಆಗಿರೋದಿಲ್ಲ. ಆವಾಗ ಅವರ ತಂದೆಗೆ ತುಂಬಾನೇ ಬೇಜಾರಾಗತ್ತಂತೆ. ಇದೇ ಸಂದರ್ಭದಲ್ಲಿ ಅದು ಕೊರೋನಾ ಟೈಮ್ ಆಗಿರುತ್ತೆ. ಇನ್ನು ಮನೆಯಲ್ಲಿ ಕೂತು ಆನ್ಲೈನ್ ಕ್ಲಾಸ್ಗಾಗಿ ಅವರು ಪ್ರಿಪೇರ್ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಯೂಟ್ಯೂಬ್ಗಳಲ್ಲಿ ಒಂದಷ್ಟು ಹಾಡುಗಳನ್ನ ಕಲ್ತ್ಕೊಳ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಆರ್ಕೆಸ್ಟ್ರಾಗಳು ಜಾಸ್ತಿ ಯಾವುದೆಲ್ಲ ಸದ್ದು ಮಾಡ್ತಾ ಇತ್ತು ಅವುಗಳನ್ನ ಅವರು ಫಾಲೋ ಮಾಡ್ತಾ ಇದ್ರಂತೆ. ಅದರಲ್ಲಿ ಒಂದು ನಂಬರ್ ಸಿಕ್ಕಿ ಆ ಒಂದು ಆರ್ಕೆಸ್ಟ್ರಾ ಟೀಮನ್ನ ಕಾಂಟ್ಯಾಕ್ಟ್ ಮಾಡಿ ಹಾಗೆ ನಿಧಾನಕ್ಕೆ ಅವ್ರು ಆರ್ಕೆಸ್ಟ್ರಾಗಳಲ್ಲಿ ಹಾಡೋದಕ್ಕೆ ಆರಂಭಿಸ್ತಾರೆ. ಹೀಗೆ ಆರ್ಕೆಸ್ಟ್ರಾಗಳಲ್ಲಿ ಹಾಡ್ತಾ ಹಾಡ್ತಾ ಅವರಿಗೆ ಒಂದು ದೊಡ್ಡ ಕನಸಿರತ್ತಂತೆ, ನಾನು ಕಲಾಸಿಂಚನ ಟೀಮಲ್ಲಿ ಹಾಡಬೇಕು ಅಂತ. ಕಲಾಸಿಂಚನ ಅನ್ನೋದು ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚು ಸದ್ದು ಮಾಡ್ತಾ ಇರುವಂತಹ ಒಂದು ಆರ್ಕೆಸ್ಟ್ರಾ ಟೀಮ್, ದೊಡ್ಡ ಟೀಮ್. ಅದಕ್ಕೆ ಅದರದ್ದೇ ಆದಂತಹ ಒಂದು ವ್ಯಾಲ್ಯೂ ಇದೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಆ ಟೀಮಲ್ಲಿ ಹಾಡಿದ್ರೆ ಅದೊಂಥರ ಪ್ರೆಸ್ಟೀಜ್ ರೀತಿ. ಹಾಗಾಗಿ ಮಾಲಾಶ್ರೀ ಅವ್ರಿಗೂ ಕೂಡ ನಾನು ಆ ಟೀಮಲ್ಲಿ ಹಾಡಬೇಕು ಅನ್ನೋ ಕನಸಿರತ್ತಂತೆ. ಆ ಕನಸು ಒಂದಿನ ಈಡೇರತ್ತೆ. ಸತತ ಪರಿಶ್ರಮ ಮಾಡಿ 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 ಕೊನೆಗೆ ಅಲ್ಲಿ ಚಾನ್ಸನ್ನು ಗಿಟ್ಟಿಸ್ಕೊಳ್ತಾರೆ. ಅಲ್ಲಿ ಅವರು ಯಾವ ರೇಂಜಿಗೆ ಸದ್ದು ಮಾಡ್ತಾರೆ ಅಂದರೆ ಅದೇ ಟೀಮ್ನವರು ಅವರಿಗೆ ಡೈಮಂಡ್ ಕ್ವೀನ್ ಅನ್ನೋ ಬಿರುದನ್ನು ಕೊಡ್ತಾರೆ. ಇವತ್ತಿಗೂ ಕೂಡ ಮಾಲಾಶ್ರೀ ಅಂತ ಯಾರೂ ಕೂಡ ಕರೆಯಲ್ಲ, ಮಾಲಾಶ್ರೀಯನ್ನ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅಂತ ಅಲ್ಲಿ ಕರೀತಾರೆ. ಅಷ್ಟರ ಮಟ್ಟಿಗೆ ಅವರು ಸದ್ದು ಮಾಡಿದ್ದಾರೆ. ಇನ್ನು ಇವರು ಕೂಡ ಬಾಲು ಬೆಳಗುಂದಿ ಅವರ ರೀತಿಯೇ ಸಾಹಿತ್ಯವನ್ನ ಬರೀತಾರೆ. ಆ ಸಾಹಿತ್ಯಕ್ಕೆ ಮತ್ತೆ ಅವರು ಧ್ವನಿ ಆಗ್ತಾರೆ. ಹಾಡನ್ನ ಬರೆದು ಅದಕ್ಕೆ ಅವರು ಮತ್ತೆ ಧ್ವನಿಯನ್ನ ಸೇರಿಸ್ತಾರೆ. ಬಾಳು ಬೆಳಗುಂದಿ ಯಾವ ರೀತಿ ಸಾಹಿತ್ಯ ಬರೆದು ಅವ್ರು ಹಾಡ್ತಾರೋ ಅದೇ ರೀತಿ ಮಾಲಾಶ್ರೀ ಕೂಡ ಸಾಹಿತ್ಯವನ್ನ ಬರೆದು ಅವ್ರು ಹಾಡ್ತಾರೆ. ಅದೇ ರೀತಿಯಾದಂತಹ ಬೇರೆ ಬೇರೆ ಹಾಡುಗಳನ್ನ ಅವ್ರು ಬರೆದಿದ್ದಾರೆ. ಇನ್ನು ಮಾಲಾಶ್ರೀ ಈ ರೇಂಜ್ಗೆ ಸದ್ದು ಮಾಡೋದಕ್ಕೆ ಸ್ಟಾರ್ಟ್ ಆಗಿದ್ದು ಅವ್ರು ಬರೆದಂತಹ ನನ್ನದಿಲ್ಲ ಅನ್ನೋ ಸಾಂಗ್, ಆ ಸಾಂಗ್ ಅವರಿಗೆ ಸಿಕ್ಕಾಪಟ್ಟೆ ಹೆಸರನ್ನ ತಂದುಕೊಡುತ್ತೆ. ಮಾಲಾಶ್ರೀ ಅವರನ್ನ ಬಾಳು ಬೆಳಗುಂದಿ ಅವರ ರೀತಿಯೇ ಅಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಜನ ಗುರುತಿಸೋದಕ್ಕೆ ಶುರು ಮಾಡ್ತಾರೆ. ಅನೇಕ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಲ್ಲಿ ಮಾಲಾಶ್ರೀ ಬೇಕೇ ಬೇಕು ಅನ್ನೋ ಡಿಮ್ಯಾಂಡ್ ಕೂಡ ಹುಟ್ಕೊಳ್ಳುತ್ತೆ. ಅಷ್ಟರ ಮಟ್ಟಿಗೆ ಅವರು ಸದ್ದು ಮಾಡ್ತಾ ಇರ್ತಾರೆ. ಸದ್ಯಕ್ಕೂ ಅದೇ ರೀತಿಯಾದಂಥ ಡಿಮ್ಯಾಂಡ್ ಇದೆ ಮಾಲಾಶ್ರೀ ಅವರಿಗೆ. ಇದೀಗ ಬಾಳು ಬೆಳಗುಂದಿ ಅವರನ್ನ ಕೈ ಹಿಡಿದ ಬಳಿಕ ಇನ್ನಷ್ಟು ಈ ಜೋಡಿಯನ್ನ ಜೊತೆಯಾಗಿ ನೋಡೋದಕ್ಕೆ ವೀಕ್ಷಕರು, ಅಲ್ಲಿನ ಅಭಿಮಾನಿಗಳು ಇಚ್ಛೆ ಪಡ್ತಾ ಇದ್ದಾರೆ. ಇಬ್ರು ಕೂಡ ಅನೇಕ ಕಾರ್ಯಕ್ರಮಗಳಲ್ಲಿ ಜೊತೆಯಾಗಿ ಹಾಡಿದ್ದಾರೆ. 5 ತಿಂಗಳ ಹಿಂದೆ ಇಬ್ರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇದೀಗ ಬಾಳು ಬೆಳಗುಂದಿ ಸರಿಗಮಪ ವೇದಿಕೆ ಮೂಲಕ ಸದ್ದು ಮಾಡ್ತಾ ಇದ್ದಾರೆ. ಮುಂದಿನ ಸೀಸನ್ ಅಲ್ಲಿ ಮಾಲಾಶ್ರೀ ಕೂಡ ಕಾಣಿಸ್ಕೊಂಡ್ರೆ ಅಚ್ಚರಿ ಏನಿಲ್ಲ. ಅದು ಕೂಡ ಅವ್ರ ದೊಡ್ಡದೊಂದು ಕನಸು ಅಂತ ಒಂದು ಸಂದರ್ಶನದಲ್ಲಿ ಮಾತಾಡ್ತಾ ಅವ್ರು ಹೇಳ್ತಾ ಇದ್ರು. ಸದ್ಯಕ್ಕೆ ಮಾಲಾಶ್ರೀ ಅವರ ಪತಿ ಬಾಳು ಬೆಳಗುಂದಿ ಅವರಿಗೆ ಸರಿಗಮಪ ಕಾರ್ಯಕ್ರಮದಲ್ಲಿ ಅವಕಾಶ ಸಿಕ್ಕಿರೋದು ಅವರ ಖುಷಿಯನ್ನ ಇಮ್ಮಡಿಗೊಳಿಸಿದೆ. ನನಗೆ ಅವಕಾಶ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಪತಿಯಾದ್ರೂ ಈ ಒಂದು ಕಾರ್ಯಕ್ರಮದಲ್ಲಿ ಹಾಡ್ತಿದ್ದಾರಲ್ಲ ಅನ್ನೋ ಖುಷಿ ಮಾಲಾಶ್ರೀ ಅವರಿಗಿದೆ. ಸದ್ಯಕ್ಕೆ ಈ ಜೋಡಿ ಉತ್ತರ ಕರ್ನಾಟಕದಲ್ಲಿ ಯಾವ ಸಿನಿಮಾ ಹೀರೋ ಹೀರೋಯಿನ್ಗೆ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ತಮ್ಮದೇ ಆದಂಥ ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ. ನೀವು ಯೂಟ್ಯೂಬ್ನಲ್ಲಿ ಹೋಗಿ ಇಬ್ಬರ ಹಾಡುಗಳಿಗೆ ಯಾವ ರೀತಿ ವ್ಯೂಸ್ ಬಂದಿದೆ ಅನ್ನೋದು ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೇಂಜ್ಗೆ ಅವರಿಗೆ ಅಲ್ಲಿ ಅಭಿಮಾನಿಗಳಿದ್ದಾರೆ ಅಂತ. ಕೇವಲ ಬಾಳು ಬೆಳಗುಂದಿ ಮಾತ್ರ ಅಲ್ಲ, ಮಾಲಾಶ್ರೀ ಅವರು ಕೂಡ ಅಷ್ಟೇ ಒಳ್ಳೆಯ ಗಾಯಕಿ, ಅವರು ಕೂಡ ಸಾಹಿತ್ಯ ಬರೀತಾರೆ, ಅಷ್ಟೇ ಚೆನ್ನಾಗಿ ಹಾಡ್ತಾರೆ. ಈ ಎಲ್ಲ ಕಾರಣಕ್ಕಾಗಿ ಈ ಜೋಡಿ ಸದ್ಯಕ್ಕೆ ಉತ್ತರ ಕರ್ನಾಟಕ ಭಾಗದಲ್ಲಿ ನಂಬರ್ 1 ಅಂತ ಗುರುತಿಸ್ಕೊಂಡಿದೆ. ಇದೇ ರೀತಿಯಾದಂತಹ ಒಳ್ಳೊಳ್ಳೆ ಸಾಂಗ್ಗಳು ಈ ಜೋಡಿಯಿಂದ ಬರ್ಲಿ ಅಂತ ಜನ ಕೂಡ ಕಾಯ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಭಿಮಾನಿಗಳ ಆಸೆ ಈಡೇರುತ್ತೋ ಕಾದ್ ನೋಡ್ಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.